ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನು ಕೊಟ್ಟರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದ. ಹಂಗ ಬಯಸ್ಬಾರ್ದು. ಅದ್ರಾಗೇನ್ ನೀವು ಬ್ಯಾಡ ಅಂದ್ರೆ ಮೂರ್ ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ. ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನು ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನು ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಆರಂಭದಲ್ಲಿ ಸಚಿವರೊಬ್ಬರ ಮಾತನ್ನ ಕೇಳಿಸ್ಕೊಂಡ್ರೆ ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಇವರು ಸಚಿವರು ಅಂತ ಗೊತ್ತಿರಬಹುದು, ಇನ್ನೊಂದಷ್ಟು ಮಂದಿ ಇವರ ಮುಖವನ್ನು ನೋಡದೆ ಇರಬಹುದು. ಯಾರ್ಯಾರಿಗೆ ಇವರು ಸಚಿವರು ಅಂತ ಗೊತ್ತಿಲ್ವೋ ಅವ್ರು ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳಿಗೆ ಅಥವಾ ತಮ್ಮ ಭಾಗಕ್ಕೆ ಸೀಮಿತ ಆಗಿದ್ದಾರೆ ಬಿಟ್ರೆ ಇಡೀ ರಾಜ್ಯಾದ್ಯಂತ ಓಡಾಡಿ ಕೆಲಸವನ್ನ ಮಾಡಿದಂಥವರಲ್ಲ. ಈ ಕಾರಣಕ್ಕಾಗಿ ಎಷ್ಟೋ ಮಂದಿಗೆ ಇವರು ಸಚಿವರು ಅನ್ನೋದು ಗೊತ್ತೇ ಇಲ್ಲ, ಇವರ ಮುಖವನ್ನ ನೋಡಿಲ್ಲ. ಇಂತಹ ಸಚಿವರು ಇದೀಗ ರೈತರ ಬಗ್ಗೆ ಉಡಾಫೆಯ ಮಾತನಾಡ್ತಾರೆ. siddaramaiah ಸಂಪುಟದ ಹಿರಿಯ ಸಚಿವರು, ಯಾರೋ ಹೊಸವ ಶಾಸಕ ಅಲ್ಲ ಅಥವಾ ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಂತ ನಾಯಕ ಕೂಡ ಅಲ್ಲ. ಹೆಚ್ಚು ಕಡಿಮೆ ನಾಲ್ಕು ಬಾರಿ ಶಾಸಕರಾದಂಥವರು ಎರಡನೇ ಬಾರಿಗೆ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂತಹ ಸಚಿವರೊಬ್ಬರ ಬಾಯಲ್ಲಿ ಎಂತಹ ಮಾತು ಬರ್ತಾ ಇದೆ ನೋಡಿ. ರೈತರ ಕಷ್ಟ, ರೈತರ ಬದುಕು ಯಾವುದರ ಬಗ್ಗೆಯೂ ಕೂಡ ಸಣ್ಣ ಅರಿವು ಕೂಡ ಇಲ್ಲ. ಯಾವತ್ತೂ ಕೂಡ ಜಮೀನಿಗೆ ಇಳಿದು ಗದ್ದೆಗೆ ಇಳಿದು ಕೈಯನ್ನ ಕೆಸರು ಮಾಡಿಕೊಂಡಂಥವ್ರು ಅಲ್ವೇ ಅಲ್ಲ. ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ಒದ್ದಾಡ್ತಾರೆ, ಯಾವುದರ ಬಗ್ಗೆಯೂ ಕೂಡ ಕಿಂಚಿತ್ತು ಜ್ಞಾನ ಇಲ್ಲ. ಆದರೆ ಹೇಳಿಕೆಯನ್ನ ಮಾತ್ರ ಆರಾಮಾಗಿ ಕೊಟ್ಟು ಬಿಡ್ತಾರೆ. ಇವರ ಹೇಳಿಕೆಯನ್ನ ಗಮನಿಸಿ. ಬೆಳೆ ಬೆಳೆದಂತ ರೈತನೇ ಬರಗಾಲ ಬರ್ಲಿ ಅಂತ ಆಸೆ ಪಡ್ತಾರಂತೆ, ಅದು ಮತ್ತೆ ಮತ್ತೆ ಬರಗಾಲ ಬರ್ಲಿ ಅಂತ ಆಸೆ ಪಡ್ತಾರಂತೆ. ಕಾರಣ ಸಾಲ ಮನ್ನಾ ಆಗುತ್ತೆ ಎನ್ನುವ ಕಾರಣಕ್ಕಾಗಿ. ಅಂದ್ರೆ ಇವರ ಮಾತಿನ ಅರ್ಥ, ಸಾಲ ಮನ್ನದ ಆಸೆಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆ ಬೆಳೆದಂತ ರೈತನೇ ಬರಗಾಲ ಬಂದು ನನ್ನ ಬೆಳೆ ಹಾಳಾಗ್ಲಿ ಅಂತ ಆಸೆ ಪಡ್ತಾನಂತೆ. ಇಂಥವ್ರಿಗೆ ಏನ್ ಹೇಳ್ಬೇಕು? ನನ್ನ ಪ್ರಕಾರ ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ, ಸಚಿವ ಸಂಪುಟದಲ್ಲಿ ಇರೋದಿಕ್ಕೆ, ಶಾಸಕರಾಗೋದಿಕ್ಕೆ, ಜನಪ್ರತಿನಿಧಿಗಳಾಗೋದಿಕ್ಕೆ ಇಂಥವರು ನಾಲಾಯಕ್. ಯಾವುದೇ ಅರ್ಹತೆಯೂ ಕೂಡ ಇವರಿಗೆ ಇಲ್ಲ. ರೈತರ ಬಗ್ಗೆ ಇಂತಹ ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ, ಇಂತಹ ಉಡಾಫೆ ಮನಸ್ಥಿತಿ ಇದೆ ಅಂದ್ರೆ ಇವ್ರು ಯಾವ ರೀತಿಯಾಗಿ ರೈತರ ಪರ ಕೆಲಸ ಮಾಡ್ತಾರೆ? ಸಕ್ಕರೆ ಸಚಿವರು ಇವರು ಯಾವ ರೀತಿಯಾಗಿ ಜನರ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ ಹೇಳಿ? ಏನ್ ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಎಂತಹ ಉಡಾಫೆ ಮಾತು ರೈತರ ಬಗ್ಗೆ. ಅದು ಪ್ರಥಮ ಬಾರಿಗಲ್ಲ, ಫಸ್ಟ್ ಟೈಮ್ ಆಗಿದ್ರೆ ಏನೋ ಹೋಗ್ಲಿ ಬಿಡು ಅನ್ಬಹುದಿತ್ತು. ಮತ್ತೆ ಮತ್ತೆ ಇಂತಹ ವಿವಾದಾತ್ಮಕ ಹೇಳಿಕೆ, ಮತ್ತೆ ಮತ್ತೆ ರೈತರ ಬಗ್ಗೆ ಉಡಾಫೆ. ಈ ಹಿಂದೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರಬಹುದು.
ಈ ರೈತರು ಆತ್ಮಹತ್ಯೆಯನ್ನು ಯಾಕೆ ಮಾಡ್ಕೊಳ್ತಾರಂತೆ ಗೊತ್ತಾ? ಈ ಪರಿಹಾರದ ಅಮೌಂಟ್ ಅನ್ನ ಜಾಸ್ತಿ ಮಾಡಲಾಗಿದೆಯಂತೆ. ಈ ಪರಿಹಾರದ ಆಸೆಗೋಸ್ಕರ, ನನ್ನ ಕುಟುಂಬ ಪರಿಹಾರ ಬಂದು ಚೆನ್ನಾಗಿರ್ತಾರೆ ಎನ್ನುವ ಕಾರಣಕ್ಕೋಸ್ಕರ, ಆ ಹಣಕ್ಕೋಸ್ಕರ ರೈತರು ಆತ್ಮಹತ್ಯೆಗೆ ಶರಣಾಗ್ತಾರಂತೆ. ಇದು ಈ ಹಿಂದೆ ಇದೇ ಸಚಿವರ ಬಾಯಲ್ಲಿ ಬಂದಂತಹ ಮಾತು. ಅವತ್ತೇ ಇವರ ವಿರುದ್ಧ ಏನಾದರೂ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಂಡಿದ್ರೆ, ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ರೆ ಇವರು ಮತ್ತೊಮ್ಮೆ ಇಂತಹ ಮಾತನಾಡ್ತಾ ಇರಲಿಲ್ಲ, ಅಥವಾ ಇಂತಹ ಮಾತನಾಡೋದಕ್ಕೆ ನೂರು ಬಾರಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಅವತ್ತು ಯಾವುದೇ ಕ್ರಮ ಆಗ್ಲಿಲ್ಲ. ಎರಡು ದಿನ ಎಲ್ಲರೂ ಬಾಯಿ ಬಡ್ಕೊಂಡ್ರು, ಮೂರನೇ ದಿನಕ್ಕೆ ಸೈಲೆಂಟ್ ಆಗ್ಬಿಟ್ರು. ಹೀಗಾಗಿ ನಾವು ಆಡಿದ್ದೇ ಮಾತು, ನಾವು ಏನು ಹೇಳಿದ್ರು ನಡೆಯುತ್ತೆ ಎನ್ನುವಂಥ ಮನಸ್ಥಿತಿ ಇವತ್ತು ಮತ್ತೆ ರೈತರ ಬಂದ ಬಗ್ಗೆ ಅತ್ಯಂತ ಹಗುರವಾಗಿ, ಅತ್ಯಂತ ಕೀಳಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಈ ಕ್ಷಣವೇ ಸಚಿವ ಸಂಪುಟದಿಂದ ಕಿತ್ತೊಗಿಬೇಕು ಇಂಥವ್ರೆಲ್ಲರೂ ಕೂಡ. ಅಂದ್ರೆ ಇದು ಕೇವಲ ಒಂದು ಹೇಳಿಕೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ, ಅದು ಅವರ ಮನಸ್ಥಿತಿ. ಮನಸ್ಸಿನಲ್ಲಿ ಇರುವಂತಹ ಆ ಮಾತು ಬಾಯಿ ಮೂಲಕ ಬಂದುಬಿಟ್ಟಿದೆ. ಅಷ್ಟರ ಮಟ್ಟಿಗೆ ರೈತರನ್ನ ಕಂಡ್ರೆ ಒಂದು ರೀತಿಯಾದಂಥ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ, ಉಡಾಫೆ. ಯಾಕೆ ಹೇಳಿ? ಇವರಿಗೆ ಅದು ಯಾವುದರ ಬಗ್ಗೆಯೂ ಕೂಡ ಕಿಂಚಿತ್ತು ಅರಿವಿಲ್ವಲ್ಲ. ರೈತರ ಕಷ್ಟ ಏನು, ಅವರ ಬದುಕೇನು, ಯಾವ ರೀತಿಯಾಗಿ ಗೋಳಾಡ್ತಾರೆ, ಯಾವುದ್ರ ಬಗ್ಗೆಯೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಇವರೆಲ್ಲರೂ ಕೂಡ ಕೋಟಿ ಕೋಟಿ ಒಡೆಯರು. ಇವರು ತೋರಿಸ್ಕೊಂಡಿರುವಂತಹ ಆಸ್ತಿ ಬರೋಬ್ಬರಿ ಮೂವತ್ತ ಐದು ಕೋಟಿ ರೂಪಾಯಿ ಇವರ ಆಸ್ತಿ. ಓಡಾಡೋದು ಬೆಂಜ್ ಕಾರ್ನಲ್ಲಿ, ಎ ಸಿ ಕಾರ್ನಲ್ಲಿ. ಹೀಗಾಗಿ ಬಿಸಿಲಲ್ಲಿ ರೈತ ಹೇಗೆ ಒಣಗ್ತಾನೆ, ಮಳೆಯಲ್ಲಿ ಹೇಗೆ ನೆನಿತಾನೆ, ಚಳಿಲಿ ಹೇಗೆ ನಡುಗುತ್ತಾನೆ, ಯಾವುದರ ಬಗ್ಗೆಯೂ ಕೂಡ ಇವರಿಗೆ ಅರಿವಿಲ್ಲ. ಹಾಗೆ ಈ ಸಚಿವರ ಬಗ್ಗೆ ಇನ್ನೊಂದು ಮಾತನ್ನು ಹೇಳಬೇಕು. ಇವರ ಪರಿಚಯ ಇನ್ನೂ ನೀವು ಬಹಳ ಚೆನ್ನಾಗಿ ಆಗ್ಬೇಕು ಅಂದ್ರೆ, ಇತ್ತೀಚೆಗಷ್ಟೇ ಒಂದು ವಿಡಿಯೋ ವೈರಲ್ ಆಗಿತ್ತು, ಸಾಕಷ್ಟು ಕಾಂಟ್ರವರ್ಸಿ ಕೂಡ ಕಾರಣ ಆಗಿತ್ತು. ಅದೇನಪ್ಪ ಅಂದ್ರೆ, ಹೈದರಾಬಾದ್ಗೆ ಗೆಳೆಯನ ಮಗನ ಮದುವೆಗೆ ಹೋದಂತ ಸಂದರ್ಭದಲ್ಲಿ ರಾಶಿ ರಾಶಿ ಹಣದ ಹೊಳೆಯನ್ನೇ ಹರಿಸ್ಬಿಟ್ಟಿದ್ರು ಅವರ ಕಾಲ ಕೆಳಗಡೆ. ಆ ರಾಶಿ ರಾಶಿ ಹಣದ ಮೇಲೆ ಕುತ್ಕೊಂಡು ಬಿಟ್ಟಿದ್ರು ಈ ಸಚಿವರು. ಆಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಹಣದ ಬಗ್ಗೆ ಸ್ವಲ್ಪವೂ ಗೌರವ ಇಲ್ಲ ಅಥವಾ ಮರ್ಯಾದೆ ಇಲ್ಲ ಎನ್ನುವ ರೀತಿಯಲ್ಲಿ. ಆ ಹಣದ ರಾಶಿ ಮೇಲೆ ಕುತ್ಕೊಂಡು ಬಂದಂತಹ, ತನ್ನ ವೈಭೋಗವನ್ನ ತೋರಿಸಿಕೊಂಡಂತಹ ಸಚಿವರು ಇವತ್ತು ಹಗಲು ರಾತ್ರಿ ಅನ್ನದೇ ಕಷ್ಟಪಟ್ಟು ದುಡಿಯುವಂತಹ ಆ ರೈತನ ಬಗ್ಗೆ ಈ ರೀತಿಯಾದಂಥ ಮಾತನ್ನ ಹೇಳ್ತಾರೆ. ಬಸವನ ಬಾಗೇವಾಡಿಯ ನಾಲ್ಕು ಬಾರಿ ಶಾಸಕರಾಗಿರುವಂತ ಶಿವಾನಂದ ಪಾಟೀಲ್ರು. ಇಂಥವರಿಂದ ನಾವು ಏನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಇಂಥವರಿಗೆ ಮುಂದಿನ ಚುನಾವಣೆಯಲ್ಲಾದರೂ ಕೂಡ ಜನ ವೋಟ್ ಕೊಡುವ ಸಂದರ್ಭದಲ್ಲಿ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಇವರನ್ನ ಆರಿಸಿ ಕಳಿಸುವಂತ ಸಂದರ್ಭದಲ್ಲಿ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ನೀವು ಆರಿಸಿ ಮತ್ತೊಮ್ಮೆ ಇವರನ್ನ ಕಳಿಸಿದ್ರಿ ಅಂತಾದ್ರೆ ರೈತರ ಬಗ್ಗೆ ಅದೇ ಉಡಾಫೆ ಮನಸ್ಥಿತಿ, ರೈತರ ಬಗ್ಗೆ ಅದೇ ಉಡಾಫೆ ಮಾತನ್ನ ಹೇಳ್ತಾರೆ. ಮತ್ತೆ ಮತ್ತೆ ಇದೆಲ್ಲವೂ ಕೂಡ ರಿಪೀಟ್ ಆಗತ್ತೆ. ಸ್ವಲ್ಪನಾದ್ರೂ ಗೊತ್ತಾ ಯಾವ ರೀತಿಯಾಗಿ ಅವರು ಒದ್ದಾಡ್ತಾರೆ ಅಂತ ಹೇಳಿ? ಇವತ್ತು ಬೆಳೆದಂಥ ಬೆಳೆಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗ್ತಾ ಇಲ್ಲ ರೈತರಿಗೆ. ಇವತ್ತೇನೋ ಟೊಮೊಟೊ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳಿ ಒಂದಷ್ಟು ಜನ ಬೆಳೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ, ದಿಢೀರ್ ಅಂತ ಹೇಳಿ ಬಿದ್ದು ಹೋಗ್ಬಿಡುತ್ತೆ. ಆ ಟೊಮೊಟೊ ತಂದು ರಸ್ತೆಗೆ ಸುರಿಯುವಂಥ ಪರಿಸ್ಥಿತಿ. ಇವತ್ತು ಒಂದಷ್ಟು ಹೊಲಕ್ಕೆ ಹೋಗಿ ನೋಡಿದ್ರೆ ನಮ್ಮೆಲ್ಲರಿಗೂ ಕೂಡ ಹೊಟ್ಟೆ ಉರಿಯುತ್ತೆ.
ಜೋಳ ಇನ್ನೊಂದು ಮಗದೊಂದು ಹಾಕಿದ್ದಾರೆ. ಸರಿಯಾದ ರೀತಿಯಲ್ಲಿ ಮಳೆ ಬರದಂಥ ಕಾರಣಕ್ಕಾಗಿ ಈ ಸರ್ಕಾರದ ಸರಿಯಾದ ರೀತಿಯಲ್ಲಿ ಕರೆಂಟು ಕೊಡೋದಿಲ್ಲ. ಯಾವಾಗಲೂ ಮಧ್ಯರಾತ್ರಿ ಮನಸ್ಸಿಗೆ ಬಂದ ಹಾಗೆ ಕರೆಂಟ್ ಕೊಡ್ತಾರೆ. ಸರಿಯಾದ ರೀತಿಯಲ್ಲಿ ನೀರನ್ನು ಹರಿಸೋದಕ್ಕೆ ಸಾಧ್ಯ ಆಗದಂಥ ಕಾರಣಕ್ಕಾಗಿ ಹೊಲದಲ್ಲೇ ಅದೆಲ್ಲವೂ ಕೂಡ ಒಣಗಿ ಹೋಗಿಬಿಟ್ಟಿದೆ. ಒಂದೊಂದು ಎಕರೆಗೆ ಬೇಕಾದಷ್ಟು ಹಣವನ್ನು ಖರ್ಚು ಮಾಡಿರ್ತಾರೆ. ಅಷ್ಟೊಂದು ಆ ಬೆಳೆ ಒಣಗಿ ಹೋಗಿಬಿಟ್ರೆ ಆ ರೈತ ಏನು ಮಾಡ್ಬೇಕು ಹೇಳಿ? ಇವರ ಪರಿಹಾರ ಏನು? ಲಕ್ಷ ಕೋಟಿ ಪರಿಹಾರ ಕೊಡೋದಿಲ್ಲ. ಇವರ ಬಿಡಿಗಾಸು ಪರಿಹಾರ ಸಿಗತ್ತೆ ಸರ್ಕಾರದ ಕಡೆಯಿಂದ. ಇನ್ನೇನು ಪ್ರಯೋಜನ ಆಗೋದಿಲ್ಲ ಸರ್ಕಾರದ ಕಡೆಯಿಂದ. ಈ ರೈತರು ಇನ್ನೊಂದು ಈ ಸಚಿವರು ಇನ್ನೊಂದು ಮಾತನ್ನು ಹೇಳ್ತಾರೆ, ನೀವು ಸರ್ಕಾರದ ಕಡೆಯಿಂದ ಯಾವಾಗಲೂ ಸಹಾಯ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಬಾರ್ದು, ಸರ್ಕಾರದ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ. ಯಾರು ಕೂಡ ಇವರು ಸರ್ಕಾರವನ್ನು ನಂಬಿಕೊಂಡು ಬೆಳೆ ಬೆಳೀತಾ ಇಲ್ಲ, ಅಥವಾ ಈ ಸರ್ಕಾರದ ಮೇಲೆ ಡಿಪೆಂಡ್ ಆಗಿ ಇವತ್ತು ಯಾರು ಬದುಕನ್ನು ಸಾಗಿಸ್ತಾ ಇಲ್ಲ. ಅವರ ಬದುಕನ್ನು ಅವ್ರು ನೋಡ್ಕೊಳ್ತಿದ್ದಾರೆ ರೈತರು. ಸಣ್ಣ ಮಟ್ಟಿಗೆ ಅವ್ರಿಗೆ ಸಹಾಯ ಮಾಡಿ ಅಂದ್ರೆ ಅದಾಗೋದಿಲ್ಲ. ರೈತರ ಬಗ್ಗೆ ಉಡಾಫಿಯ ಮಾತು, ಕೆಟ್ಟ ಕೆಟ್ಟದಾಗಿರುವಂಥ ಮಾತು, ಮನಸ್ಸಿಗೆ ಬಂದ ಹಾಗೆ ಹೇಳಿಕೆಯನ್ನ ಕೊಡೋದು. ಇಂಥವ್ರನ್ನ ನಾವು ಸಚಿವರು ಅಂತ ಹೇಳಿ ಪೂಜಿಸಬೇಕು, ಸಚಿವರು ಅಂತ ಹೇಳಿ ಇಂಥವ್ರನ್ನ ಗೌರವಿಸಬೇಕು. ಇವರೇನಾದರೂ ಹೊಲಕ್ಕೆ ಇಳಿದು ಕೈ ಕೆಸರು ಮಾಡ್ಕೊಂಡಿದ್ರೆ, ಬೆವರು ಹರಿಸಿದ್ರೆ, ಅಲ್ಲಿ ಒದ್ದಾಡಿದ್ರೆ ರೈತರ ಪರಿಸ್ಥಿತಿ ಏನು, ಅವ್ರು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ, ಅವರ ಬದುಕು ಹೇಗಿರುತ್ತೆ, ಅದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗ್ತಿತ್ತು. ಯಾವತ್ತೂ ಕೂಡ ಹೊಲಕ್ಕಿಳಿದು ಗೊತ್ತಿರೋದಿಲ್ಲ, ಯಾವತ್ತೂ ಕೂಡ ಕೈ ಕೆಸರು ಮಾಡ್ಕೊಂಡಂಥವ್ರಲ್ಲ, ಆರಾಮಾಗಿ ಐಷಾರಾಮಿ ಕಾರ್ನಲ್ಲಿ ಓಡಾಡದಂಥವ್ರು, ಆರಾಮಾಗಿ ಜೀವನವನ್ನ ಸಾಗಿಸ್ತಂಥವ್ರು, ಕೋಟಿ ಕೋಟಿ ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ಇದೆ. ಹೀಗಿರುವಾಗ ಸಾಮಾನ್ಯ ರೈತನ ಬದುಕು ಅರ್ಥ ಆಗೋದಿಕ್ಕೆ ಸಾಧ್ಯವಾ? ಇಲ್ಲ. ಆಗ ಇವರಿಗೆ ಏನನ್ಸುತ್ತೆ, ರೈತರು ಸಾಲ ಮನ್ನಾಕ್ಕೋಸ್ಕರ ಆಸೆ ಪಡ್ತಾರೆ, ಏನೋ ಪರಿಹಾರ ಸಿಗ್ಲಿ ಎನ್ನುವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಇನ್ನೊಂದು ಮತ್ತೊಂದು ಇಂತಹ ಮಾತುಗಳನ್ನು ಆರಾಮಾಗಿ ಹೇಳಿಬಿಡ್ತಾರೆ. ಇಂತಹ ನುಡಿಮುತ್ತುಗಳು ಆರಾಮಾಗಿ ಬಂದು ಬಿಡುತ್ತೆ. ಇವತ್ತು ಅದು ಎಷ್ಟೋ ರೈತರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಸಾಕಿ ಕೃಷಿಯ ಸಹವಾಸವೇ ಬೇಡ ಅಂತ ಹೇಳಿ ನಗರ ಪ್ರದೇಶಕ್ಕೆ ವಲಸೆ ಬಂದು ಹೇಗೋ ಬದುಕನ್ನ ಕಟ್ಕೊಳ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಹೇಳಿ? ಈ ಸರ್ಕಾರದ ಕಡೆಯಿಂದ ಸರಿಯಾದ ರೀತಿಯಲ್ಲಿ ಅವರಿಗೆ ಸಪೋರ್ಟ್ ಸಿಗೋದಿಲ್ಲ. ಇಂತಹ ಸಚಿವರನ್ನ ನಾವು ಸಕ್ಕರೆ ಸಚಿವರನ್ನಾಗಿ ಇನ್ನೊಂದು ಸಚಿವರನ್ನಾಗಿ ಮಾಡಿರ್ತೀವಿ. ಇಂಥವರ ಮನಸ್ಥಿತಿ ಈ ರೀತಿಯಾಗಿ ಯಾವತ್ತೂ ಕೂಡ ರೈತರ ಪರವಾಗಿ ಇವ್ರು ನಿಂತ್ಕೊಳ್ಳೋದೇ ಇಲ್ಲ. ಇನ್ನು ಆ ರೈತ ಏನು ಮಾಡಬೇಕು? ಕೃಷಿಯು ಬೇಡ, ಏನೋ ಬೇಡ, ಸಹವಾಸ ಸಾಕು ಅಂತೇಳಿ ಸೀದಾ ನಗರ ಪ್ರದೇಶಕ್ಕೆ ಬಂದು ಕೂಲಿ ಕೆಲಸವೋ ಇನ್ನೊಂದೇನೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇಂಥವ್ರು ಮಾತ್ರ ಆರಾಮಾಗಿ ಇಂತಹ ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ನನ್ನ ಪ್ರಕಾರ ಇಡೀ ರೈತ ಸಮೂಹ ಇದನ್ನ ಖಂಡಿಸಬೇಕು. ಈ ಸಚಿವರ ರಾಜೀನಾಮೆಗೆ ಬಲವಾದಂಥ ಒತ್ತಾಯ ಕೇಳಿ ಬರಬೇಕು. ಸಿದ್ದರಾಮಯ್ಯನವರಿಗೆ ಸ್ವಲ್ಪನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ ಇಂಥವ್ರನ್ನ ಸಂಪುಟದಿಂದ ತಕ್ಷಣಕ್ಕೆ ಕಿತ್ತು ಒಗಿಬೇಕು. ಇದು ಬರೀ ಒಂದು ಹೇಳಿಕೆ ಅಲ್ಲ, ಇದು ಓರ್ವ ಪ್ರಮುಖ ಸಚಿವರ ಮನಸ್ಥಿತಿ. ಇದನ್ನ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಳ್ಬೇಕು. ಬಂಧುಗಳೇ, ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.